ಇದು ಭವ್ಯವಾದ ಮತ್ತು ದಿವ್ಯವಾದ ಶ್ರೀ ಚಿದಂಬರೇಶ್ವರ ದೇವಸ್ಥಾನ. ಶ್ರೀ ಶಿವ ಚಿದಂಬರ ದೇವಸ್ಥಾನ. ಇಷ್ಟು ಮೆಟ್ಟಲುಗಳನ್ನೇರಿ ನಾವು ಒಳಗೆ ಬಂದಾಗ ಮೈ ಪುಳಕಿತವಾಗುವಂಥ ಒಂದು ದೇವಸ್ಥಾನ. ಅದರ ನಿರ್ಮಾತೃಗಳು ಇವರೇ. ಚಿದಂಬರೇಶ್ವರ ದೇವಸ್ಥಾನದ ನಿರ್ಮಾತೃಗಳು ಇಂಜಿನಿಯರ್ ಸಾಹೇಬರು. ಇವರ ಸ್ಕೆಚ್ ಮೇಲೇ ಈ ದೇವಸ್ಥಾನ ತಯಾರಾಗಿದ್ದು. ಧನ್ಯವಾದಗಳು ಇಂಜಿನಿಯರ್ ಸಾಹೇಬರಿಗೆ. ದಿವ್ಯವಾದಂಥ ದೇವಸ್ಥಾನ ಶ್ರೀ ಶಿವ ಚಿದಂಬರ ದೇವಸ್ಥಾನ. ನಾವು ಮುರುಗೋಡಲ್ಲಿ ಕಣ್ಣು ತುಂಬಿಕೊಂಡು ಪವಿತ್ರವಾಗ್ತಾ ಇದ್ವಿ. ಅದೇ ಒಂದು ದೇವಸ್ಥಾನ ಇಲ್ಲಿ ಬಂದಿದೆ. ಇದು ಶ್ರೀ ಗಣಪತಿಯ ದೇವಸ್ಥಾನ. ಈಗ ಮೂರ್ತಿ ಪ್ರತಿಷ್ಠಾಪನೆ ಆಗೋದಿದೆ. ಅದೇ ಥರ ಇದು ದೇವರ ಒಂದು ಸಾಮಗ್ರಿಗಳನ್ನು ಇಡುವಂಥ ಕೋಣೆ, ಸಾಮಗ್ರಿಗಳಿಡುವ ಕೋಣೆ. ಅದೇ ಥರ ಚಿದಂಬರ ಮಹಾಸ್ವಾಮಿಗಳ ಒಂದು ದೇವಸ್ಥಾನವನ್ನು ಕೂಡ ಈಗ ನಾವು ನೋಡಬಹುದು. ಇದು ಶ್ರೀ ಶಿವ ಚಿದಂಬರೇಶ್ವರರು ನೆಲೆಸುವಂಥ ಸ್ಥಾನ. ಚಿದಂಬರ ಸ್ವಾಮಿಗಳು ಮತ್ತು ಅವರ ಇಬ್ಬರು ಪತ್ನಿಯರು ಈ ಒಂದು ಸ್ಥಳದಲ್ಲಿ ವಿರಾಜಮಾನ ಆಗ್ತಾರೆ. ಇದು ಮುದ್ದೇಬಿಹಾಳದಲ್ಲಿ ಈ ಒಂದು
ಇವತ್ತು ಮಾಡಿದೆ.
ಹಾಂ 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 ಸ್ವಲ್ಪ ಸ್ವಲ್ಪ ಅನಿಲಣ್ಣ, ಸ್ವಲ್ಪ ಹಿಡೀರಿ, ಸ್ವಲ್ಪ ಹಿಡೀರಿ. ಇದು ಸ್ವಾಮಿಗಳ ಒಂದು ದೇವಸ್ಥಾನ. ಇಲ್ಲಿ ಒಳಗೆ ಎರಡು ಮೂರು ಮೂರ್ತಿಗಳು ಇಲ್ಲಿ ಪ್ರತಿಷ್ಠಾಪನೆ ಆಗುವಂಥ ಒಂದು ಸ್ಥಾನ ಇದು. ಚಿದಂಬರ ಸ್ವಾಮಿ ಮತ್ತು ಅವರ ಇಬ್ಬರು ಪತ್ನಿಯರು ಈ ಒಂದು ಸ್ಥಳದಲ್ಲಿ ನೆಲೆಸ್ತಾರೆ. ಇನ್ನು ನಾವು ಮುರುಗೋಡಕ್ಕೆ ಹೋಗೋದ್ರ ಬದಲಿ ಇಲ್ಲೇ ಬಂದರೂ ಸಹಿತ ಆ ಸ್ವಾಮಿ ದರ್ಶನ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಜೈ ಚಿದಂಬರ.
ಅದೇ ರೀತಿ ಇದು ಅನ್ನಪೂರ್ಣೇಶ್ವರಿಯ ಒಂದು ರೂಮು.
ಇಂಜಿನಿಯರ್ ಪ್ಲಾನ್ ಇದು.
ಅದೇ ಥರ ಇದು ಆಂಜನೇಯ ಸ್ವಾಮಿಗಳು, ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಆಗ್ತಕ್ಕಂಥ ಒಂದು ಕೋಣೆ. ಅತ್ಯಂತ ಭವ್ಯವಾಗಿ ಮತ್ತು ದಿವ್ಯವಾಗಿ ಈ ಒಂದು ದೇವಾಲಯ ಸೃಷ್ಟಿಯಾಗಿದೆ. ಒಮ್ಮೆ ಈ ದೇವಸ್ಥಾನವನ್ನು ಕಣ್ತುಂಬ್ಕೊಳ್ಬೇಕಂದ್ರೆ ಇದು ವಿಡಿಯೋದಲ್ಲಿ ನೋಡಿದರೆ ಸಾಧ್ಯ ಇಲ್ಲ. ಇದನ್ನು ಮನಸಾರೆ ಕಣ್ಣಿಂದ ನೋಡಿದರೆ ಮಾತ್ರ ಇಲ್ಲಿ ನಾವು ಆ ಚಿದಂಬರನ ಈ ಒಂದು ಮಂದಿರ, ದಿವ್ಯವಾದಂಥ ಮಂದಿರ ಮತ್ತು ಈ ಒಂದು ಚಿದಂಬರವಾದ ಚಿದಂಬರ ಸ್ವಾಮಿಯ ದಿವ್ಯ ಒಂದು ದರ್ಶನವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಚಿದಂಬರ ದೇವಸ್ಥಾನ ತಮ್ಮೆಲ್ರಿಗೂ ಖುಷಿ ಕಟ್ಟಿದೆ ಅಂದ್ಕೊಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದ, ಧನ್ಯವಾದ, ಧನ್ಯವಾದ.
ನಮಸ್ತೆ.